Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು, ಸುಭಾಷಿತ. ನೀರನ್ನು ಸ್ವಲ್ಪ ಹೊತ್ತು ಅದರ ಪಾಡಿಗೆ ಬಿಟ್ಟರೆ ತಿಳಿಯಾಗುತ್ತದೆ. ಬಿಸಿ ನೀರನ್ನು ಸ್ವಲ್ಪ ಹೊತ್ತು ಬಿಟ್ಟರೆ ತಣ್ಣಗಾಗುತ್ತದೆ. ಸ್ವಲ್ಪ ಕಾದರೆ ಎಲ್ಲವೂ ನಮ್ಮ ನಿರೀಕ್ಷೆಗೆ ತಕ್ಕ ಹಾಗೆ ಬದಲಾಗುತ್ತವೆ. ಆದರೆ ಕಾಯಬೇಕು. ಅವಸರ ಪಟ್ಟರೆ ಎಲ್ಲವೂ ಹಾಳು. ಅವಸರ ಪಡಬಾರ್ದು, ಕಾಯಬೇಕು. ಗೊತ್ತಾಯ್ತು? ಎಲ್ಲದಕ್ಕೂ ಕಾದು ನಾವು ಮುಂದೆ ಹೋಗಬೇಕೇ ಹೊರತು ಅವಸರ ಪಟ್ಟರೆ ಅದು ಆಗಲ್ಲ. ಇವತ್ತು ಕಾರ್ತೀಕ ಮಾಸದಲ್ಲಿ ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಕಾರ್ತಿಕ ನೆಲ್ಲಿಕಾಯಿ ಬಗ್ಗೆ ತಿಳ್ಕೊಳ್ಳೋಣ. ನೆಲ್ಲಿಕಾಯಿ ಅಂದರೆ ಮಹಾಲಕ್ಷ್ಮಿಗೆ ಬಹಳ ಪ್ರೀತಿ. ಬೆಟ್ಟದ ನೆಲ್ಲಿಕಾಯಿ ಈ ಕಾರ್ತೀಕ ಮಾಸದಲ್ಲಂತೂ ವಿಶೇಷವಾಗಿ ನೆಲ್ಲಿಕಾಯಿ ಗಿಡವನ್ನು ದಾಮೋದರ ಮಂತ್ರದಿಂದ ಪೂಜೆ ಮಾಡಿದರೆ ಅದನ್ನು ದಾತ್ರಿ ಹವನ ಅಂತ ಹೇಳ್ತಾರೆ. ಕಾರ್ತೀಕ ಮಾಸದಲ್ಲಿ ನೆಲ್ಲಿಕಾಯಿ ಮರದ ಕೆಳಗೆ ತುಪ್ಪದ ದೀಪ ಹಚ್ಚಿ ದಾಮೋದರನ ಸ್ತೋತ್ರ ಪಠಣೆ ದಿನವೂ ಸಂಜೆ ಮತ್ತು ಸೂರ್ಯೋದಯಕ್ಕಿಂತ ಮುಂಚೆ ಮಾಡಿದರೆ ಬಹಳ ಒಳ್ಳೆಯದು, ಅಂದರೆ ಬಹಳ ಪುಣ್ಯ. ಏನಾದರೂ ಮನಸ್ಸಿನಲ್ಲಿ ಅಂದುಕೊಂಡರೆ ಮಾಡಿದರೆ ಯಶಸ್ಸು ಖಂಡಿತ. ಇನ್ನು ನೆಲ್ಲಿಕಾಯಿಯಿಂದ ಬೆಲ್ಲವನ್ನು ಹಾಕಿ ಮಾಡಿದ ಪದಾರ್ಥ ಲಕ್ಷ್ಮೀ ಸಹಿತ ನಾರಾಯಣನಿಗೆ ನೈವೇದ್ಯ. ಇದನ್ನು ಮಾಡಿದ್ರೆ ಬಹಳ ಒಳ್ಳೆಯದು. ಕಾರ್ತೀಕ ಮಾಸದ ನಿಯಾಮಕ ಭಗವಂತನ ದಾಮೋದರನಿಗೆ ತುಳಸಿ ಪತ್ರೆ ಹಾಗೂ ನೆಲ್ಲಿ ಪತ್ರೆಯಿಂದ ಪೂಜಿಸಿದರೆ ಹೇಳಲಾರದಷ್ಟು ನಮಗೆ ಪುಣ್ಯ ಪ್ರಾಪ್ತಿಯಾಗತ್ತೆ. ಅದರಿಂದ ನಾವೇನು ಮಾಡಬೇಕು? ನೆಲ್ಲಿಕಾಯಿನ ಈ ಮಾಸದಲ್ಲಿ ತುಳಸಿ ಮತ್ತು ನೆಲ್ಲಿಕಾಯಿನ ಪೂಜೆ ಮಾಡಿದ್ರೆ ಕಾರ್ತಿಕ ಮಾಸದಲ್ಲಿ ಭಾಳ ಒಳ್ಳೆಯದು. ನೆಲ್ಲಿ ಮರದಲ್ಲಿ ದಾಮೋದರನ ವಾಸ. ಅದಕ್ಕೆ ಈ ಮಾಸದಲ್ಲಿ ನೆಲ್ಲಿಕಾಯಿ ಮೇಲೆ ಬತ್ತಿ ಇಟ್ಟು ದೀಪ ಹಚ್ಚುತ್ತಾರೆ, ತುಳಸಿ ಆರತಿ ಮಾಡುತ್ತಾರೆ. ನೆಲ್ಲಿಕಾಯಿಯನ್ನು ಸಪ್ತಮಿ, ಭಾನುವಾರ, ಮಂಗಳವಾರ ಮತ್ತು ಶುಕ್ರವಾರ ಅದನ್ನು ತಿನ್ನಬಾರ್ದು. ಆದ್ದರಿಂದ ಆ ದಿನಗಳಲ್ಲಿ ದಾತ್ರಿ ಹವನ ಮಾಡಬಾರ್ದು. ಗೊತ್ತಾಯ್ತಾ? ಗೊತ್ತಾಯ್ತಾ? ಆ ದಿನಗಳಲ್ಲಿ ದಾತ್ರಿ ಹವನ ಮಾಡಬಾರ್ದು. ಯಾವತ್ತು? ನೆಲ್ಲಿಕಾಯಿ ಸಪ್ತಮಿ, ಭಾನುವಾರ, ಮಂಗಳವಾರ ಮತ್ತು ಶುಕ್ರವಾರ ಅದನ್ನು ತಿನ್ನಬಾರ್ದು. ಆ ದಿನಗಳಲ್ಲಿ ದಾತ್ರಿ ಹವನ ಮಾಡಬಾರ್ದು. ಗೊತ್ತಾಯ್ತಾ? ಇವತ್ತು ನಾವು ನೆಲ್ಲಿಕಾಯಿ, ಕಾರ್ತಿಕ ಮಾಸದಲ್ಲಿ ನೆಲ್ಲಿಕಾಯಿ ಬಗ್ಗೆ ತಿಳ್ಕೊಂಡು ಈಗ ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 14/11/2025 ಶುಕ್ರವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತೀಕ ಮಾಸ, ತಿಥಿ ದಶಮಿ ರಾತ್ರಿ 3:17, ನಕ್ಷತ್ರ ಪೂರ್ವಾಭದ್ರ ರಾತ್ರಿ 12:41, ಮಳೆ ವಿಶಾಖ ಮೂರನೇ ಪಾದ, ರಾಹುಕಾಲ 10:41ರಿಂದ 12:08, ಗುಳಿಕ ಕಾಲ 7:47ರಿಂದ 9:14, ಯಮಗಂಟ ಕಾಲ 3:02ರಿಂದ 4:29. ಇವತ್ತು ಯಾರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಿದ್ದೀರೋ ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಣೆ ಮಾಡ್ಕೊತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.